ಓಂ ಶ್ರೀ ಗುರುಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ವೀಕ್ಷಕರೇ, ಈ ನಿಮ್ಮ ಸಿದ್ದು ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ವೀಕ್ಷಕರೇ, ಅದೇ ರೀತಿಯಾಗಿ ನವರಾತ್ರಿಯ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸುಸ್ವಾಗತ. ವೀಕ್ಷಕರೇ, ತಾವೆಲ್ಲರೂ ಏನು ನವರಾತ್ರಿಯ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ನೋಡ್ಕೊಳ್ತಾ ಬರ್ತಾ ಇದ್ದೀರಾ. ಅದೇ ರೀತಿಯಾಗಿ ನವರಾತ್ರಿಯ ಆರನೇ ದಿವಸವಾದ ಷಷ್ಠಿ ತಿಥಿಯಂದು ಅಮ್ಮನವರು ಕಾತ್ಯಾಯಿನಿ ದೇವಿ ರೂಪದಲ್ಲಿ ಬರುವಂತದ್ದು. ಅದೇ ರೀತಿಯಾಗಿ ಅಮ್ಮನವರು ಕೆಂಪು ವರ್ಣದ ವಸ್ತ್ರವನ್ನ ಧಾರಣೆಯನ್ನ ಮಾಡಿರ್ತಾರೆ. ಈ ತಾಯಿಯು ಗುರುವ ಗುರುಗ್ರಹವನ್ನ ಆಳ್ತಕ್ಕಂಥವಳು. ಅಂದ್ರೆ ಗುರುವಿಗೆ ಸಂಬಂಧಪಟ್ಟಂತ ಯಾವುದೇ ರೀತಿಯಾದಂತ ದೋಷವನ್ನು ದೋಷ ಇದ್ರೂ ಕೂಡ ಈ ಅಮ್ಮನವರನ್ನ ಆರಾಧನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಆ ಒಂದು ಸಮಸ್ಯೆಯಿಂದ ಹೊರಬರಬಹುದು. ಜೊತೆಗೆ ಪರಿಪೂರ್ಣವಾದಂತಹ ಗುರುಬಲವನ್ನು ಕೂಡ ನಾವೆಲ್ಲರೂ ಕೂಡ ಪಡಿಬಹುದು. ಅದೇ ರೀತಿಯಾಗಿ ಅಮ್ಮನವರು ಎರಡು ಕೈಯಲ್ಲಿ ಅಭಯ ಹಸ್ತವನ್ನ ಹಿಡಿದಿರ್ತಾರೆ, ಒಂದು ಕೈಯಲ್ಲಿ ಕಮಲವನ್ನ ಹಿಡಿದಿರ್ತಾರೆ ಮತ್ತು ಮತ್ತೊಂದು ಕೈಯಲ್ಲಿ ಖಡ್ಗವನ್ನ ಹಿಡಿದಿರ್ತಾಳೆ. ಈಕೆ ಈಕೆಯನ್ನ ಆರಾಧನೆ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ಅನ್ನೋದು ಬಹಳ ವೃದ್ಧಿ ಆಗ್ತದೆ. ಮತ್ತೆ ಏನು ಮಕ್ಕಳಲ್ಲಿ ವಿದ್ಯಾಭ್ಯಾಸ ಕುಂಠಿತ ಆಗ್ತಕ್ಕಂಥದ್ದು, ವಿವಾಹದಲ್ಲಿ ಗುರುಬಲ ಇಲ್ಲದೆ ಗುರುಬಲ ಇಲ್ಲದೆ ಕೆಲವೊಬ್ಬರಿಗೆ ಮದ್ವೆ ಸೆಟ್ ಆಗೋದಿಲ್ಲ. ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಈ ಅಮ್ಮನವರ ಆರಾಧನೆ ಮಾಡೋದ್ರಿಂದ ತಮ್ಮೆಲ್ಲರ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗ್ತದೆ. ಅದೇ ರೀತಿಯಾಗಿ ಅಮ್ಮನವರು ಹುಲಿಯ ಮೇಲೆ ಕುಳಿತುಕೊಂಡು ಬರುವಂತದ್ದು. ಈಕೆಗೆ ಕೆಂಪು ವಸ್ತ್ರವನ್ನ ಇಟ್ಟು ಆರಾಧನೆ ಮಾಡೋದ್ರಿಂದ ಜೊತೆಗೆ ತಾವು ಕೂಡ ಕೆಂಪು ವಸ್ತ್ರವನ್ನ ಧಾರಣೆಯನ್ನ ಮಾಡೋದು, ಅಥವಾ ಕೆಂಪು ತಿಲಕವನ್ನ ಇಟ್ಕೊಳ್ಳುವಂಥದ್ದು, ಅಥವಾ ಕೈಗೆ ಕೆಂಪು ದಾರವನ್ನ ಕಟ್ಕೊಳ್ಳೋ ಕಟ್ಕೊಳ್ತಕ್ಕಂಥದ್ದು, ಅಥವಾ ಹೆಣ್ಣು ಮಕ್ಕಳಾದ್ರೆ ಕೆಂಪು ಬಣ್ಣದ ಬಳೆಗಳನ್ನ ಆ ತೊಟ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ಅಮ್ಮನವರ ಆರಾಧನೆ ಮಾಡೋದ್ರಿಂದ ಪರಿಪೂರ್ಣವಾದಂತ ಅನುಗ್ರಹ ಸಿಗ್ತದೆ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ವಾಮಾಚಾರ ದೋಷಗಳಿದ್ರು ಕೂಡ ಈಕೆಯನ್ನ ಆರಾಧನೆ ಮಾಡೋದ್ರಿಂದ ಪರಿಪೂರ್ಣವಾದಂತಹ ದೋಷಗಳು ನಿವಾರಣೆ ಆಗ್ತದೆ. ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಅಂತ ಹೇಳ್ತೀನಿ ವೀಕ್ಷಕರೇ. ಅದೇ ರೀತಿಯಾಗಿ ಅಮ್ಮನವ ಅಮ್ಮನವರ ಜೊತೆಯಲ್ಲಿ ತಮ್ಮ ಕುಲದೈವವನ್ನ ಮತ್ತೆ ಗ್ರಾಮ ದೇವತೆಗಳನ್ನ ಆರಾಧನೆ ಮಾಡೋದ್ರಿಂದ ಮತ್ತಷ್ಟು ಫಲಗಳನ್ನ ವೃದ್ಧಿ ಮಾಡ್ಕೊಂತೀರಾ ಅಂತ ತಿಳ್ಕೊಂತೀನಿ ವೀಕ್ಷಕರೇ. ಅದೇ ರೀತಿಯಾಗಿ ಮುಂದಿನ ಎಲ್ಲಾ ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ವೀಕ್ಷಣೆಯನ್ನ ಮಾಡ್ಬೇಕು ಅಂತ ಕೇಳ್ಕೊಂತೀನಿ ವೀಕ್ಷಕರೇ. ಅದೇ ರೀತಿ ಅದೇ ರೀತಿಯಾಗಿ ನಾಳಿನ ದಿವಸದ ವಿಡಿಯೋದೊಂದಿಗೆ ತಮ್ಮೆಲ್ಲರನ್ನೂ ಕೂಡ ಭೇಟಿ ಆಗ್ತೀನಿ ವೀಕ್ಷಕರೇ. ಶ್ರೀ ಗುರುಭ್ಯೋ ನಮಃ.